Hi friends, welcome to my channel Ninna Guri. ಸ್ನೇಹಿತರೆ, ಬುಧವಾರದ ದಿನದಂದು ಗಣಪತಿ ಪೂಜೆಯನ್ನು ಮಾಡುವುದರಿಂದ ಎಲ್ಲ ರೀತಿಯ ತೊಂದರೆಗಳು, ಸಮಸ್ಯೆಗಳು ಪರಿಹಾರವಾಗುವುದು. ಗಣಪತಿಯನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ಅನುಗ್ರಹಿಸುವ ದೇವನೆಂದು ಪೂಜಿಸಲಾಗುತ್ತದೆ. ಈತನನ್ನು ವಿಧಿವಿಧಾನಗಳ ಪ್ರಕಾರ ಪೂಜೆಯನ್ನು ಮಾಡುವುದರಿಂದ ಭಕ್ತರು ಜೀವನದಲ್ಲಿ ಯಶಸ್ಸನ್ನು, ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಯಾವುದೇ ಶುಭ ಅಥವಾ ಪವಿತ್ರ ಕಾರ್ಯವನ್ನು ಮಾಡುವ ಮೊದಲು ಗಣಪತಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಹಿಂದೂ ಧರ್ಮದಲ್ಲಿ ವಾರದ ಪ್ರತಿಯೊಂದು ದಿನವನ್ನು ಪ್ರತ್ಯೇಕ ದೇವರಿಗೆ ಅರ್ಪಿಸಿದಂತೆ ಬುಧವಾರದ ದಿನವನ್ನು ಗಣೇಶನಿಗೆ ಅರ್ಪಿಸಲಾಗಿದೆ. ಈ ದಿನದಂದು ನಾವು ಗಣಪತಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿನ ಎಲ್ಲ ಅಡೆತಡೆಗಳು, ದುಃಖಗಳು ದೂರವಾಗುವುದು. ಜೀವನದಲ್ಲಿ ಎದುರಾಗುವ ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಿಸಲು ಬುಧವಾರದ ದಿನದಂದು ನಾವು ಏನು ಮಾಡಬೇಕು ಮತ್ತು ಬುಧವಾರದ ದಿನದಂದು ನಾವು ಯಾವ ಕೆಲಸಗಳನ್ನು ಮಾಡಿದರೆ ಜೀವನದಲ್ಲಿನ ಸಮಸ್ಯೆಗಳು ಪರಿಹಾರವಾಗುವುದು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಸಂಚಿಕೆಯಲ್ಲಿದೆ. ತಪ್ಪದೆ ಕೊನೆವರೆಗೂ ನೋಡಿ. ಬುಧವಾರ ಸಂಸ್ಕೃತದಲ್ಲಿ ಬುಧ ವಾಸರ ಎಂದು ಕರೆಯಲ್ಪಡುತ್ತದೆ. ಈ ದಿನ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧ ಗ್ರಹದ ಪ್ರಭಾವ ಹೆಚ್ಚು ಇರುತ್ತದೆ. ಬುಧನು ಮೇಷ, ಧನು, ಮಕರ, ತುಲಾ, ಮೀನ ರಾಶಿಗಳ ಮೇಲೆ ವಿಭಿನ್ನ ರೀತಿಯ ಪ್ರಭಾವ ಬೀರಬಹುದು. ಈ ಪ್ರಭಾವಗಳು ವ್ಯಕ್ತಿಯ ಮನಸ್ಸು, ಸಂವಹನ ಶಕ್ತಿ, ವ್ಯಾಪಾರ, ಶಿಕ್ಷಣ ಮತ್ತು ಬುದ್ಧಿಮತ್ತೆಯ ಮೇಲೆ ಪರಿಣಾಮ ಬೀರುತ್ತವೆ. ಆದ್ದರಿಂದ ಬುಧವಾರದ ದಿನ ಬುಧನ ಶಕ್ತಿಯನ್ನು ಬಲಪಡಿಸುವುದು ಮುಖ್ಯ. ಬುಧವಾರದ ದಿನದಂದು ಗಣೇಶನ ಪೂಜೆ ಮಾಡುವ ಮೂಲಕ ಒಬ್ಬ ವ್ಯಕ್ತಿ ಜ್ಞಾನ, ಬುದ್ಧಿವಂತಿಕೆ, ವಿವೇಕ ಮತ್ತು ಯಶಸ್ಸನ್ನು ಪಡೆಯುತ್ತಾನೆ. ಗಣಪತಿಯ ಪೂಜೆಯ ಮೂಲಕ ಎಲ್ಲ ಶುಭ ಕಾರ್ಯಗಳು ಆರಂಭವಾಗುತ್ತದೆ. ಈ ದಿನದಂದು ಹಸಿರು ಬಟ್ಟೆ ಧರಿಸಿ ಗರಿಕೆ, ಮೋದಕ, ಹೆಸರುಕಾಳು, ಬೆಲ್ಲ, ತೆಂಗಿನಕಾಯಿ ಮತ್ತು ಹಸಿರು ಬಣ್ಣದ ರಂಗೋಲಿ ಹಾಕಿ ಗಣೇಶನಿಗೆ ಪೂಜಿಸುವುದು. ಈ ರೀತಿ ಮಾಡಿದರೆ ಜೀವನದಲ್ಲಿ ಉಂಟಾಗುವ ಅಡಚಣೆಗಳು ನಿವಾರಣೆಯಾಗುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಬುಧ ದೋಷವಿದ್ದರೆ ಅಥವಾ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಬುಧನ ಸ್ಥಾನವು ದುರ್ಬಲವಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಬುಧವಾರದ ದಿನದಂದು ಅವರು ಚಿನ್ನದ ಆಭರಣಗಳನ್ನು ಧರಿಸುವುದು ತುಂಬಾನೇ ಒಳ್ಳೆಯದು. ಒಂದು ವೇಳೆ ಈ ದಿನ ಚಿನ್ನವನ್ನು ಧರಿಸಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಮನೆಯ ಪೂರ್ವ ದಿಕ್ಕಿನಲ್ಲಿ ಬುಧವಾರದ ದಿನದಂದು ಕೆಂಪು ಧ್ವಜವನ್ನು ಇಡಬೇಕು. ಈ ಕೆಲಸವನ್ನು ಮಾಡುವುದರಿಂದ ಬುಧನ ಸ್ಥಾನವನ್ನು ಬಲಪಡಿಸುತ್ತದೆ. ಬುಧವಾರದ ದಿನದಂದು ಗಣೇಶನಿಗೆ ಪ್ರಿಯವಾದ ಮೋದಕವನ್ನು ಅರ್ಪಿಸಿ. ಯಾಕೆಂದರೆ ಮೋದಕವೆಂದರೆ ಗಣೇಶನಿಗೆ ತುಂಬಾನೇ ಪ್ರಿಯವಾದ ನೈವೇದ್ಯವೆಂದು ಪರಿಗಣಿಸಲಾಗಿದೆ.
ಗಣೇಶನಿಗೆ ಬುಧವಾರದ ದಿನದಂದು ನೀವು ಮೋದಕವನ್ನು ಅರ್ಪಿಸಬೇಕು ಅಥವಾ ಬುಧವಾರದ ದಿನದಂದು ಹಾಲು ಮತ್ತು ಅನ್ನದಿಂದ ಮಾಡಿದ ಕಡುಬು ಅರ್ಪಿಸುವುದರಿಂದ ಗಣೇಶನ ಆಶೀರ್ವಾದ ಸಿಗುತ್ತದೆ ಮತ್ತು ಇದರಿಂದ ನಿಮ್ಮ ಜೀವನಕ್ಕೆ ಎದುರಾಗುವ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರವಾಗುವುದು. ಗಣೇಶನಿಗೆ ಹಸಿರು ಬಣ್ಣದ ವಸ್ತುವೆಂದರೆ ತುಂಬಾನೇ ಪ್ರಿಯ. ಈ ಕಾರಣಕ್ಕಾಗಿ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಲಾಗುತ್ತದೆ. ಇದರೊಂದಿಗೆ ಗಣೇಶನಿಗೆ ಬುಧವಾರದ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಒಂದು ವೇಳೆ ನಿಮಗೆ ಬುಧವಾರದ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಲು ಸಾಧ್ಯವಾಗದೇ ಇದ್ದರೆ ಹಸಿರು ಬಣ್ಣದ ಕರವಸ್ತ್ರವನ್ನು ಸಹ ಇಟ್ಟುಕೊಳ್ಳಬಹುದು. ಇದನ್ನು ನಿಮ್ಮ ಪರ್ಸ್ನಲ್ಲಾಗಿರಬಹುದು ಅಥವಾ ನಿಮ್ಮ ಪಾಕೆಟ್ನಲ್ಲಾಗಿರಬಹುದು ಇಟ್ಟುಕೊಳ್ಳಬಹುದು. ದಾನ ಮಾಡುವುದನ್ನು ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಬುಧವಾರದ ದಿನದಂದು ಗಣೇಶನಿಗೆ ನೀವು ಹಸಿರು ಬಣ್ಣದ ಹೆಸರು ಕಾಳುಗಳನ್ನು ಅಗತ್ಯವಿರುವವರಿಗೆ ಅಥವಾ ಬಡವರಿಗೆ ದಾನವಾಗಿ ನೀಡಬೇಕು. ಬುಧವಾರದ ದಿನದಂದು ಹೆಸರು ಕಾಳುಗಳನ್ನು ದಾನ ಮಾಡುವುದರಿಂದ ಆ ವ್ಯಕ್ತಿಗೆ ಪುಣ್ಯ ಫಲಗಳು ಪ್ರಾಪ್ತವಾಗುತ್ತವೆ. ಬುಧವಾರದ ದಿನದಂದು ಹಸುಗಳಿಗೆ ಅಂದರೆ ಗೋಮಾತೆಗೆ ಹಸಿರು ಹುಲ್ಲನ್ನು ತಿನ್ನಲು ನೀಡಬೇಕು. ಈ ರೀತಿ ಹಸುಗಳಿಗೆ ಆಹಾರವನ್ನು ನೀಡುವುದು ತುಂಬಾನೇ ಪ್ರಯೋಜನಕಾರಿಯಾಗಿರುತ್ತದೆ. ನಿಮ್ಮ ಬಳಿ ಸಾಧ್ಯವಾದರೆ ತಿಂಗಳಿಗೊಮ್ಮೆ ಬುಧವಾರದ ದಿನದಂದು ನಿಮ್ಮ ತೂಕಕ್ಕೆ ಸಮನಾದ ಹಸಿರು ಹುಲ್ಲನ್ನು ತೆಗೆದುಕೊಂಡು ಹೋಗಿ ಹಸುಗಳಿಗೆ ತಿನ್ನಲು ನೀಡಿ ಅಥವಾ ಯಾವುದಾದರೂ ಹಸು ಸಾಕುವಂತಹ ಸ್ಥಳಕ್ಕೆ ಹೋಗಿ ದಾನ ನೀಡಿ. ಇದನ್ನು ಮಾಡುವುದರಿಂದ ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಬುಧವಾರ ಉಪವಾಸ ಮಾಡುವುದರಿಂದ ಮನಸ್ಸು ಶುದ್ಧವಾಗುತ್ತದೆ, ಬುದ್ಧಿಶಕ್ತಿ ಬಲಪಡುತ್ತದೆ ಹಾಗೂ ಗ್ರಹದ ಶಾಂತಿ ಸಿಗುತ್ತದೆ. ಈ ದಿನ ಹಸಿರು ಬಣ್ಣದ ಹಣ್ಣುಗಳು, ಹಸಿರು ತರಕಾರಿ, ಹೆಸರು ಕಾಳಿನ ಅಡುಗೆ ಸೇವನೆ ಮಾಡುವುದು ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಜ್ಞಾನ, ಏಕಾಗ್ರತೆ, ಓದಿದ್ದನ್ನು ಗ್ರಹಿಸುವ ಶಕ್ತಿ ಮುಖ್ಯ. ಈ ಕಾರಣದಿಂದ ಈ ದಿನ ಗಣೇಶನಿಗೆ ಪೂಜೆ ಮಾಡುವುದು, ಹೆಸರು ಕಾಳು ದಾನ ಮಾಡುವುದು, ಹಸಿರು ಬಟ್ಟೆ ಧರಿಸುವುದು ಉತ್ತಮ ಫಲ ನೀಡುತ್ತದೆ. ಬುದ್ಧಿವಂತಿಕೆಯ ಸುಧಾರಣೆಗೆ ಗಣೇಶ ಸ್ತೋತ್ರ, ಗಣೇಶನ ಗಾಯತ್ರಿ ಜಪ ಮಾಡುವುದು ಉತ್ತಮ. ವ್ಯಾಪಾರದಲ್ಲಿ ನಷ್ಟ ಅನುಭವಿಸುವವರು, ಗ್ರಾಹಕರ ಅಭಾವ ಅನುಭವಿಸುವವರು ಬುಧವಾರದಂದು ಗಣಪತಿಯ ಆರಾಧನೆ ಮಾಡಬೇಕು. ಹಾಗೂ ಬುಧವಾರದಂದು ಕುಲದೇವತೆಯ ಪೂಜೆಯನ್ನು ನೆರವೇರಿಸುವುದು ವ್ಯಾಪಾರದಲ್ಲಿ ಧನಲಾಭವನ್ನು ತರಲು ಸಹಾಯಕವಾಗಬಹುದು. ಹಣಕಾಸಿನ ಬಿಕ್ಕಟ್ಟನ್ನು ಎದುರಿಸುತ್ತಿರುವವರು ಬುಧವಾರದಂದು ದೇವಾಲಯದಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ ಪ್ರಾರ್ಥನೆ ಮಾಡುವ ಮೂಲಕ ಶುಭ ಫಲಗಳನ್ನು ಪಡೆಯಬಹುದು. ಹಸಿರು ಬಟ್ಟೆ ಧರಿಸುವುದು ಮತ್ತು ಹಸಿರು ತರಕಾರಿಗಳನ್ನು ದಾನವಾಗಿ ನೀಡುವುದು ಬುದ್ಧಿ ಮತ್ತು ವ್ಯವಹಾರ ಚತುರತೆಯನ್ನು ಹೆಚ್ಚಿಸುತ್ತದೆ. ಜೊತೆಗೆ ಗ್ರಾಹಕರಿಗೆ ಹೆಸರುಕಾಳು ಅಥವಾ ಸಣ್ಣ ಉಪಹಾರ ಕೊಡುವ ಪದ್ಧತಿ ಶುಭ ಫಲವನ್ನು ತರುತ್ತದೆ. ಹೀಗೆ ಬುಧವಾರದ ದಿನವು ಬುದ್ಧಿವಂತಿಕೆ, ವಿವೇಕ, ಸಂವಹನ ಶಕ್ತಿ ಮತ್ತು ಜ್ಞಾನವೃದ್ಧಿಗೆ ಸಮರ್ಪಿತ ದಿನವಾಗಿದೆ. ಈ ದಿನದಂದು ಚಿನ್ನ ಧರಿಸುವುದು, ಹಸಿರು ಬಟ್ಟೆ ಧರಿಸುವುದು, ಹೆಸರುಕಾಳು ದಾನ ಮಾಡುವುದು, ಗೋಮಾತೆಗೆ ಆಹಾರ ನೀಡುವುದು, ಗಣಪತಿಯ ಪೂಜೆ ಮಾಡುವುದರಿಂದ ಜೀವನದ ಸಂಕಷ್ಟಗಳು, ಗ್ರಹದ ತೊಂದರೆಗಳು ದೂರವಾಗುತ್ತವೆ. ಈ ಶ್ರದ್ಧಾಪೂರ್ಣ ಕಾರ್ಯಗಳು ನಮ್ಮ ಮನಸ್ಸಿಗೆ ಶಾಂತಿ ನೀಡುವುದರ ಜೊತೆಗೆ ಆತ್ಮಶುದ್ಧಿಗೆ ಕಾರಣವಾಗುತ್ತದೆ. ಆದ್ದರಿಂದ ಬುಧವಾರದ ದಿನವನ್ನು ನಿರ್ಲಕ್ಷಿಸದೆ ಧರ್ಮಪರ ನಿಷ್ಠಾವಂತ ರೀತಿಯಲ್ಲಿ ಆಚರಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ ಶ್ರೇಯಸ್ಸು, ಸಮೃದ್ಧಿ, ಆರೋಗ್ಯ ಹಾಗೂ ಶುಭ ಫಲಗಳು ಲಭಿಸುವುದು ಖಚಿತ.
Thank you for watching this video. Friends, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.